<laughs> ಸವಿತಾ, ದಾರಿ ಬಿಡ್ಬೇಕಂತೆ ಅಡ್ಡಾಗಿ ನಿಂತಿರುವೇನು, ಜಾತ ಪಕ್ಷಿಯಂತೆ ಅಡ್ಡಾಗಿ ನಿಂತಿರುವನು. ಅಲ್ಲ, ಇಷ್ಟು ಬೇಗ ಎಲ್ಲಿಗೆ ಹೊರಟಿರುವೆ?
ನಾನು ಎಲ್ಲಿಗಾದ್ರೂ ಹೊರಟ್ಲಿ, ನನ್ನನ್ನ ಕೇಳಲಿಕ್ಕೆ ನೀನ್ ಯಾರು?
ನಾನ್ಯಾರ? <laughs> ಏ ಸವಿತಾ, ಹೇಳ್ತೇನೆ ಕೇಳು. ಅರ್ಜುನ ಅಂತ ಛಲ, ಬಲಭೀಮ ಅಂತ ಬಲ, ಕೌರವ್ರಿಗಿರ್ಬೇಕಾದ ಕುಲ, ಶಕುನಿಗಿರ್ಬೇಕಾದ ನೆಲ, ಇವನ್ನೆಲ್ಲ ಕಲೆಯನ್ನು ಅಂಟಿಸಿಕೊಂಡು ಹುಟ್ಟಿರೋಣ ಈ ಕಾಳಿಂಗ. ಅದು ಅಲ್ಲದೆ ಈ ಊರಿನ ಪೊಲೀಸ್ ಪಾಟೀಲ್ ಆದ ಅವನ ಸ್ನೇಹಿತ ಅಂತ.
ಓಹೋ, ಅರ್ಥವಾಯಿತು. ನಿಮ್ಮಂತವರ ಜೊತೆ ಮಾತನಾಡೋ ಅಗತ್ಯ ನನಗಿಲ್ಲ. ಮೊದಲು ದಾರಿ ಬಿಡಿ ನನಗೆ.
ದಾರಿ ಬಿಡ್ಬೇಕೆ? ಏ ಸವಿತಾ, ದಾರಿ ಬಿಡಬೇಕೆಂತೆ ಅಡ್ಡನಾಗಿ ನಿಂತಿರುವನ. ಅಲ್ಲ, ವರ್ಷ ಪೂರ್ತಿ 18 ತುಂಬಿದರು ಇನ್ನೂ ನಿನ್ನ ಕೊರಳಿಗೆ ತಾಳಿ ಎಂಬ 3 ಗಂಟೆವಿಲ್ಲ ಅಂದರೆ, ಏ ಸವಿತಾ, ಆ ಬಂಟನಾಗಿ ನಿನ್ನ ಕೈ ಹಿಡಿದು ನಂಟಸಿ ನಡೆಸಬೇಕಂತ ನಿನ್ನ ಅಡ್ಡ ತರಿಬಿರುವುದು. ಕಂಠ ಸಿರಿಯಾದ ನೀನು ಈ ಬ್ರಹ್ಮಗಂಟಿಗೆ ಒಪ್ಪಿಕೊಂಡರೆ 178 ಎಕರೆ ಇರುವ ಈ ಆಸ್ತಿಗಾರ ನಿನ್ನ ಗಂಡ ಆಗಿ ಬರ್ತಾನೆ. ಹೇಳುತ್ತೀಯ?
ಮುಚ್ಚ ಬಾಯಿ ಅವಿವೇಕಿ. ಹಾದಿ ಹಿಡಿದು ಹೋಗೋ ಹೆಣ್ಣು ಮಕ್ಕಳಿಗೆ ಮದುವೆ ಆಗುವೆನೆಂದು ಹೇಳುವ ನಿನ್ನ ನಾಲಿಗೆ ಸೀಳಿ ಹೋದಿತು. ಎಚ್ಚರ
ಎಚ್ಚರ! ಏ ಹೊಲಸು ಅಣ್ಣೆ, ಅದು ಈ ಅರಬಾಯಿ ರಾಜ ಹುಲಿ ಕಾಳಿಂಗನಿಗೆ ನನಗೆ ಎಚ್ಚರ ಅಂತ ಹೇಳ್ತೀಯ? ಕೊರಳಿಗೆ ಹಾವನ್ನು ಸುತ್ತಿಕೊಂಡು ಹರಣೆ ಒಂದು ಸಲ ನಡಗಿದಾಗ, ಏ ನೀ ಎಂತ ಹೆಣ್ಣಲೆ? ಆ ಅಹಲ್ಯ ದೇವಿ ಗಂಡನ ಶಾಪಕ್ಕೆ ಗುರಿಯಾಗಿ ಕಲ್ಲಾಗಿ ಬಿದ್ದಿದ್ದಾಳೆ, ನೆನೆಸಿಕೋ.
ನೆನಪಿದೆಯೋ ಮೂರ್ಖ? ದೇವೇಂದ್ರನ ಮಾಯಾದ ಮೋಸಕ್ಕೆ ಮಾರು ಹೋದಳು ಆ ಅಹಲ್ಯಾದೇವಿ. ಅದೇ ಅವಳಿಗೆ ಮೋಸ ಮಾಡಿದ ಇಂದ್ರನ ಮೈತುಂಬ ಯೂರಿ ಹುಟ್ಟಿದ್ದನ್ನ ನೀನು ನೆನಪಿಸ್ಕೋ ಒಂದು ಕ್ಷಣ.
ಏ ಸವಿತಾ, ಬಲ್ಲದ ಬಿಲ್ಲಾಳ ಮುಂದೆ ಬಲ್ಲವಳಂತೆ ಹೇಳಬೇಡ. ಇದು ಪ್ರಭು ನನ್ನ ಮಗ ಈ ಕಾಳಿಂಗ. ಮನಸ್ಸು ಮಾಡಿದರೆ 10 ತಲೆ ರಾವಣ ಹೊತ್ತು ಈಗಲೇ ಹೊತ್ತು.
ಅದೇ ಸೀತೆಯನ್ನ ಹೊತ್ತೊಯ್ದ ರಾವಣ ತನ್ನ 10 ತಲೆಗಳನ್ನೇ ಕಳೆದುಕೊಂಡ ಅವಳ ಗಂಡ ಶ್ರೀರಾಮನಿಂದ.
ಗಂಡ? ಏ ಸವಿತಾ, ಗಂಡನಿಲ್ಲದ ನಿನ್ನನ್ನು ತುಂಡು ಬಟ್ಟೆ ಮೇಲೆ ನಿಲ್ಲಿಸಿ ನಿನ್ನ ನಿತ್ಯಾಂಬಳತನ ಬಿಚ್ಚಿ ಚಪ್ಪರಿಸಿ ಬಿಸಿ ಅಪ್ಪಿಗೆ ಕೊಡುವೆ ಈ ನನ್ನ ತೆಕ್ಕೆಯಲ್ಲಿ. ಸುಮ್ಮನೆ ಈ ತಾಳಿ ಕಟ್ಟಿಕೊಂಡು ಒಪ್ಪಿಕೋ, ಇಲ್ಲದ ಗಂಡನ ಎಲ್ಲಿದ ತರುವೆ?
ಬರ್ತಾಳೋ ಒಪ್ಪತ್ತಿಗೆ 20 ರೊಟ್ಟಿ ತಿಂದು ನಿತ್ಯ ತುಪ್ಪದನ್ನದಲ್ಲಿ ಕೈ ತೊಳೆದು ಅವಳು ಸಿಕ್ಕಂತೆಯೇ ಕುರಿ ಹಾಲು ಕುಡಿದು ನಿಮ್ಮಂತ ಬಂಡರಿಗಾಗಿಯೇ ಸದಾ ಕೈಯಲ್ಲಿ ಕೊಟ್ಟು ಹಿಡಿದು ಕೆಟ್ಟು ಬಾರಿಸಿ ಬರ್ತಾಳೆ ನಿನ್ನನ್ನ ಒದ್ದೋಡಿಸಲು ನನ್ನ ಗಂಡನಾಗಿ.
ಏ ಸವಿತಾ, ಗಂಡನಿಲ್ಲದ ನೀನು ಕೊಬ್ಬಿ ಮಾತಾಡೋ ಹೆಣ್ಣೆ, ಮುಗೀತು ನಿನ್ನ ಶೀಲದ ಕತೆ.
ಬರ ಹತ್ತಿ ಉರಿದು ಉಲ್ಕೆ ಬಡಿದು ಈ ಜಗ ಬಿಡಿದು ಬಿಡಲಿ ನಾನಿಲ್ಲವೇ.
ನೇರನಹಡಿ ಕಾಳಿಂಗ, ಅಮಾಯಕ ಒಂಟಿ ಹೆಣ್ಣಿನ ಮೇಲೆ ಸರಿ ಹಿಂದಕ್ಕೆ.
ಏ, ನನ್ನ ಪ್ರೇಮ ಕಾರ್ಯಕ್ಕೆ ಅಡ್ಡ ಬಂದವ್ ನೀ ಯಾವನ?
ಪಾಂಚಾಲಿಗಾಗಿ ಕೌರವ ವೇಷನ ತೊಡೆ ಮುರಿದ ಭೀಮ, ಈ ಸೀತೆಗಾಗಿ ಆ ರಾವಣನ 10 ತಲೆ ಕತ್ತರಿಸಿದ ಶ್ರೀರಾಮ, ಈ ಸವಿತಾಗಾಗಿ ಈ ನಿನ್ನ ಚೆಂಡು ಕಡಿಯಲು ಓಡೋಡಿ ಬಂದ ಪುಂಡ ಬಲರಾಮ.
ಉಂಡ ಬಲರಾಮ. ಏ ಬಲರಾಮ, ಗೌಡನ ಎದುರು ಹಾಕಿಕೊಂಡು ಕುಸ್ತಿಯ ಕಣದಲ್ಲಿ ಆ ಕಿರಿಯಾನ ಹೋಗದ ಕಾರಣಕ್ಕೆ ನೀನು ಪುಂಡ. ನಾ ಯಾರು ಗೊತ್ತೇ? ಈ ಏರಿಯಾದ ಸ್ಟೇಟ್ ರೇವಡಿ. ನಾನು ಮನಸ್ಸನ್ನು ಮಾಡಿದ್ರೆ ನಿನ್ನ ಹೆಣ ಇಲ್ಲೇ ಹೂತ್ ಹಾಕಿಬಿಡ್ತೇನೆ. ಹುಷಾರ್.
ಸ್ಟೇಟ್ ರೌಡಿ ಇಲ್ಲ ಪಂಗ, ನಿಮ್ಮಂತ ಕತ್ತೆನರಿ ನನ್ನ ಮಕ್ಕಳನ್ನು 10 ಸೆಕೆಂಡಿನಲ್ಲಿ ಸಾಯಿಸಿ ತಿಂದು ತೇಗುವ ಭಕ್ಷಕ ನಾನಿದ್ದೇನೆ. ಶಿಕ್ಷಣ ನೀತಿ ನೀ ತಿಳಿದು ಈ ಕನ್ನಡ ಧರ್ತಿ ಮಾತಿಗೆ ಕ್ಷಮೆ ಕೇಳಿ ಇಲ್ಲಿಂದ ಹೋಗಿಬಿಡು. ಇಲ್ಲ ಅಂದ್ರೆ ಆ ಚಂದ್ರ ಮೂಡಿ ಬರೋದ್ರೊಳಗಾಗಿ ಈ ನಿನ್ನ ರಂಧ್ರಗಳನ್ನು ಆ ಹಿಂದೂದರನ ಬೆಳಕಿನಲ್ಲಿ ಕೊಚ್ಚು ಹಾಕಿ ಈ ಮಣ್ಣಾಗ ಮುಚ್ಚಿ ಬಿಡ್ತೇನೆ.
ಕ್ಷಮೆ? ಏ ಬಲರಾಮ, ಕ್ಷಮೆ ಅನ್ನೋ ಮಾತು ಈ ಜೈಮಾನದಲ್ಲಿ ಇಲ್ಲ. ಈ ಹೆಣ್ಣು ಯಾವತ್ತಿದ್ರು ನನ್ನದ ಕಣೋ.
ಲೇ ಕಾಳಿಂಗ, ಈ ಹೆಣ್ಣನ್ನು ನಿನ್ನ ಕೈಗೆ ಒಪ್ಪಿಸಿ ಹೋಗಲಿಕ್ಕೆ ನಾನೇನು ಹೇಡಿ ಕುಲದಾಗ ಹುಟ್ಟಿಲ್ಲಲೇ? ಕರಕ್ಕೆ ಕಂಕಣ ಕಟ್ಟಿ ರಣಕ್ಕೆ ವೀಳದಲ್ಲಿ ಕೊಟ್ಟು ಒಂದು ಸಲ ಸೊಟ್ಟು ಬಾರಿಸಿ ನಿಂತರೆ ಇಡೀ ರಣರಂಗವೇ ನಡುಗಿ ಬಿಡುತ್ತದೆ. ನಾವು ಕನ್ನಡಿಗರು, ವೀರ ಕನ್ನಡ ತಾಯಿಯ ಮಕ್ಕಳು. ನಮ್ಮ ಗುರುತು ಆ ಅರಿಶಿನ ಕುಂಕುಮ ಹೊತ್ತ ಬಾವುಟ. ಆ ಬಾವುಟ ಮುಟ್ಟಿದ್ರೆ ಸುಮ್ಮನೆ ಬಿಡುವುದಿಲ್ಲ. ಅಂಥದ್ರಲ್ಲಿ ಸ್ವಂತ ಈ ಹೆಣ್ಣನ್ನು ನೀ ಮುಟ್ಟಿದೆ ಅಂದ ಮೇಲೆ ನಿನ್ನನ್ನು ಇಂಚಿಂಚಾಗಿ ಕಚ್ಚಿ ಹಾಕಿ ಬಿಡುವೆ.
ಹೇ, ದೋಸ್ತ, ಕನ್ನಡದ ನುಡಿಯ ಅವಿಷ್ಯ ಮಾತು ಇನ್ನೊಂದು ಸಲ ಹೇಳ್ತನ. ಲೇ ಬಲ್ರಿಮಾ, ಬೆನ್ನಿಂದಲೇ ಲಾಂಗು, ಕೈಯಲ್ಲಿ ಕೊಡ್ಲಿದ್ರು ಸಾಲದು, ತಲೆಯಲ್ಲಿ ಮೂಳೆ, ಎಲೆಯಲ್ಲಿ ಕಲಿಜ ಇರ್ಬೇಕು. ಬಗಳು ಕಚ್ಚು ನಾಯಿನ ಹುಚ್ಚು ನಾಯಿ ತರ ಹೊಡೆದವ ನಾನು. ಸೈಡ್ ಕುತ್ಕೊಂಡು ಮ್ಯಾವ್ ಅನ್ನಬೇಕು ನೀನು. ಬಿಡ್ತೀನ? ಇವಳು ನನ್ನವಳು, ಅವಳು ನಿನ್ನವಳು ಅಂತ ಏರಿಯಾ ಹಾಕೋ ಬಾಳು ನೀನು. ಎನಿ ಏರಿಯಾ ಎನಿ ಟೇಟಸ್ ಬಾಳು ನಾನು. 24 ಅವರ್ಸ್ ಬರ್ತೇನೆ. ಏ ಸೊಬ್ಬಿ, ಅಲ್ಲೇ ನೋಡ್ತಿ, ಇಲ್ಲಿ ನೋಡ.
ಏ
ಬರ್ತ
ಹೋಗಲೇ, ನಿಮ್ಮಂತ ಬೀದಿ ನಾಯಿಗಳಿಗೆ ಹೆದರುವ ಹೇಡಿಯಲ್ಲ ಈ ಬಲರಾಮ. ಸವಿತಾ, ಏನಿದು?
ಸಮಯಕ್ಕೆ ಸರಿಯಾಗಿ ಬಂದು ನನ್ನ ಮಾನ ಕಾಪಾಡಿದ್ದೀರಾ. ನೀವೀಗ ನನ್ನ ಪಾಲಿನ ದೇವ್ರು. ತಡ ಮಾಡದೆ ನನ್ನನ್ನು ನಿಮ್ಮ ಸತಿಯನ್ನಾಗಿ ಸ್ವೀಕಾರ ಮಾಡ್ರಿ. ನಿಮ್ಮ ಕಾಲಿಗೆ ಬೀಳುವೆ.
ಎದ್ದೇಳು ಸವಿತಾ, ಆ ಕಾಲ ತೀರಾ ಹತ್ತಿರ ಬರ್ತಾ ಇದೆ. ನೀನೇನು ಚಿಂತಿಸಬೇಡ. ನಿಮ್ಮ ಅಣ್ಣ ನಮ್ಮ ಅಣ್ಣರಿಗೆ ತಿಳಿಸಿ ಆ ಕಾರ್ಯ ನಾನು ಮಾಡ್ತೀನಿ. ಅಲ್ಲಿಯವರೆಗೂ ನಿನ್ನನ್ನು ಗಾಂಧರ್ವ ರೀತಿಯಲ್ಲಿ ನನ್ನನ್ನು ಸತಿಯೆಂದು ಸ್ವೀಕರಿಸುವೆ ಬಾ.
ಈ ಸಂತೋಷದ ಕ್ಷಣದಲ್ಲಿ ನನ್ನೊಂದಿಗೆ ಹಾಡಿರೊಂದು ಮಧುರ ಗೀತೆಯನ್ನ.